ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಅಂತೂ ಇಂತೂ ಹೋಗೋಕ್ಕಿಂತ ಮುಂಚೆ JusticeBRGavai ಅವರು ಇದೊಂದು ಪ್ರಕರಣವನ್ನು ಇತ್ಯರ್ಥ ಮಾಡಿ ಹೋದಂಗೆ ಆಗ್ತಾ ಇದೆ. ಇಪ್ಪತ್ತ್ಮೂರಕ್ಕೆ ಅವರ ಅವಧಿ ಮುಗೀತು. ತಮಿಳುನಾಡಿನ ಪ್ರಕರಣ ಭಾಳ ಸಂದಿಗ್ಧತೆ ಉಂಟು ಮಾಡಿದಂಥ ಪ್ರಕರಣ, ಇಡೀ ದೇಶ ಬೆಚ್ಚಿ ಬೀಳಿಸಿದಂಥ ಪ್ರಕರಣ ಇದು. ಇಬ್ಬರು ಜಡ್ಜ್ಗಳು ಸೇರಿ ರಾಷ್ಟ್ರಪತಿಯವರಿಗೆ ಕಾಲಮಿತಿಯನ್ನು ಹೇರಿದಂಥ ಪ್ರಕರಣ ಇದು. ಸಮಯದ ನಿರ್ಬಂಧ, ಇಷ್ಟು ದಿವಸದೊಳಗೆ ನೀವು ಇದಕ್ಕೆ ಸಹಿ ಹಾಕಿ ಕೊಡಬೇಕು, ಕೊಡಲಿಲ್ಲ ಅಂದ್ರೆ ಅದು ಬಿಲ್ಲೇ ಪಾಸ್ ಆಗಿದೆ ಅಂತ ತಿಳ್ಕೊಬೇಕು ಅಂತ ಮಾಡಿದಂಥ ತೀರ್ಪು ಅದು. ಏಪ್ರಿಲ್ ಎಂಟನೇ ತಾರೀಕು ಕೊಟ್ಟಂಥ ತೀರ್ಪು. ಪ್ರಕರಣ ಏನು ಅಂತ ಮೊದಲು ಹೇಳ್ತೀನಿ, ಅದಾದ ಮೇಲೆ ನಿನ್ನೆ ಚೀಫ್ ಜಸ್ಟಿಸ್ ಅವ್ರು ಕೊಟ್ಟಿರುವಂಥ ಸ್ಪಷ್ಟೀಕರಣವನ್ನು ಹೇಳ್ತೀನಿ. ಪ್ರಕರಣ ತಮಿಳುನಾಡು ಸರ್ಕಾರ, MKStalin ಸರ್ಕಾರ ಸುಮಾರು ಹತ್ತು ವಿಧೇಯಕಗಳನ್ನು ಅಲ್ಲಿಯ ರಾಜ್ಯಪಾಲರು ಪೆಂಡಿಂಗ್ ಇಟ್ಟಿದ್ದರು. ಹತ್ತು ವಿಧೇಯಕಗಳು. ಆರ್ ಎನ್ ರವಿ ಅಂತೇಳಿ ಅಲ್ಲಿ ರಾಜ್ಯಪಾಲ. ಯಾವಾಗಲೂ ರಾಜ್ಯಪಾಲರಿಗೆ ಏನು ಪವರ್ಸ್ ಏನಿರುತ್ತೆ ಅಂದ್ರೆ, ಒಂದು, ಅವರು ಯಾವುದಾದ್ರೂ ವಿಧೇಯಕವನ್ನು ವಿಧಾನಮಂಡಲದಲ್ಲಿ ಪಾಸಾಗಿ ಬಂದಂಥ ವಿಧೇಯಕವನ್ನು ಸಹಿ ಮಾಡಿ ಅದನ್ನು ಆ್ಯಕ್ಟಾಗಿ ಪರಿವರ್ತಿಸಲಿಕ್ಕೆ ಕೊಟ್ಟು ಕಳಿಸ್ಬೇಕು ಸರ್ಕಾರಕ್ಕೆ ವಾಪಸ್ಸು. ಏನೇ ವಿಧಾನಮಂಡಲ ವಿಧಾನಮಂಡಲದಲ್ಲಿ ನಡೆದಿರ್ತವೋ ಆ ವಿಧೇಯಕಗಳೆಲ್ಲ ರಾಜ್ಯಪಾಲರ ಬಳಿ ಬರ್ತವೆ, ರಾಜ್ಯಪಾಲರು ಅದನ್ನು ಪಾಸ್ ಮಾಡಬೇಕು. ಒಂದು ವೇಳೆ ಅದು ಯೋಗ್ಯವಾಗಿಲ್ಲ ಅಂತ ಅನಿಸಿದ ಸಂದರ್ಭದಲ್ಲಿ ಮರುಪು ಪರಿಶೀಲನೆಗಾಗಿ ವಾಪಸ್ ಹಾಕ್ಬೋದು, ಇದನ್ನು ಮರುಪರಿಶೀಲನೆ ಮಾಡಿ ಅಂತ ವಾಪಸ್ ಹಾಕ್ಬೋದು. ಇಲ್ಲ, ಇದರ ಮುಂದೆ ಮೂರನೇ ಆಪ್ಷನ್ ಏನಪ್ಪ ಅಂತಂದರೆ ಇದನ್ನು ರಾಷ್ಟ್ರಪತಿಯವರು ಕಳಿಸ್ಬೋದು. ನೋಡಿ, ಈ ರೀತಿಯಾದಂಥ ವಿಧೇಯಕ ಪಾಸ್ ಮಾಡಿದರೆ ಇದನ್ನು ತಮ್ಮ ವಿವೇಚನೆಗೆ ಬಿಟ್ಟಿದ್ದೇನೆ ಅಂತ ರಾಷ್ಟ್ರಪತಿಯವ್ರ ಬಳಿ ಕಳಿಸ್ಬೋದು. ನಾಲ್ಕನೇದು ಇನ್ನೊಂದು ಅವಕಾಶ ಇದೆ, ಏನಂದರೆ ಪಾಕೆಟ್ ವಿಟೋ ಅಂತಾರೆ. ಏನದು ಪಾಕೆಟ್ ವಿಟೋ ಅಂದರೆ ಕಿಸ್ತಾಗಿ ಇಟ್ಕೊಂಡು ಸುಮ್ಮನೆ ಕೂತ್ಬಿಡೋದು, ಅದ್ರ ಬಗ್ಗೆ ಯಾವುದೇ ತೀರ್ಮಾನನೇ ಕೈಗೊಳ್ಳಂಗಿಲ್ಲ, ಅದನ್ನು ಅವ್ರಿಗೆ ವಾಪಸ್ಸು ಹಾಕಂಗಿಲ್ಲ, ಸಹಿ ಮಾಡಿಯೂ ಕೊಡಂಗಿಲ್ಲ, ರಾಷ್ಟ್ರಪತಿ ಅವ್ರ ಹತ್ರನೂ ಕಳ್ಸಂಗಿಲ್ಲ, ತಮ್ಮ ಜೇಬಲ್ಲಿ ಇಟ್ಕೊಂಡು ಕೂತ್ ಪಾಕೆಟ್ ವಿಟೋ ಅಂತಾರೆ ಅದಕ್ಕೆ, ಕಿಸ್ತಾಗಿ ಇಟ್ಕೊಂಡು ಕೂತರು ಅಂತ ಅರ್ಥ. ಹಿಂದೆ ರಾಜೀವ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಅವರು ಅತ್ಯಂತ ಖಾಸಾಂ ಖಾಸ್ ಇದ್ದಂಥ ಗ್ಯಾನಿ ಜೈಲ್ ಸಿಂಗ್ ಒಂದು ಬಿಲ್ಗೆ ಇದೇ ರೀತಿ ಮಾಡಿದರು, ಪ್ರೆಸ್ ಬಿಲ್ಗೆ ಈ ರೀತಿ ಮಾಡಿದರು. ಹತ್ತೊಂಬತ್ತು ನೂರ ಎಂಬತ್ತೈದು ಎಂಬತ್ತಾರು ಸುಮಾರು ನಡೆದಂಥ ಘಟನೆ ಇದು. ಒಂದು ಪ್ರೆಸ್ ಬಿಲ್ಲನ್ನು ವಿಧೇಯಕವನ್ನು ಕಳಿಸ್ತಾರೆ ಗ್ಯಾನಿ ಜೈಲ್ ಸಿಂಗ್ ರಾಷ್ಟ್ರಪತಿಯವರಿಗೆ ರಾಜೀವ್ ಗಾಂಧಿಯವರು. ಅದನ್ನು ಇತ್ಯರ್ಥನೇ ಮಾಡೋದಿಲ್ಲ ಗ್ಯಾನಿ ಜೈಲ್ ಸಿಂಗ್, ಹಾಗೆ ಇಟ್ಕೊಂಡು ಕೂತ್ಬಿಡ್ತಾರೆ. ಕೊನೆಗೆ ಏನಾಗತ್ತೆ ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಬಂದಾಗ ಅದನ್ನು ವಾಪಸ್ ಹಾಕಲಾಗತ್ತೆ. ಅಷ್ಟು ವರ್ಷವೂ ಹಾಗೆ ಬಿದ್ದಿರ್ತದೆ. ಇದಕ್ಕೆ ಪಾಕೆಟ್ ವಿಟೋ ಅಂತಾರೆ. ಈ ರಾಜ್ಯಪಾಲ ಆರ್ ಎನ್ ರವಿ ಆ ಕೆಲಸ ಮಾಡಿದರು. ಒಂದು ಹತ್ತು ವಿಧೇಯಕವನ್ನು ನೆನೆಗುದಿಗೆ ಇಟ್ಬಿಟ್ಬಿಟ್ಟಿದ್ರು, ಸ್ಥಗಿತಗೊಳಿಸಿದ್ರು, ಸ್ಟೇಟಸ್ ಕೋ. ಸ್ಟಾಲಿನ್ ಏನು ಮಾಡಿದರು, ನೇರವಾಗಿ ಸುಪ್ರೀಂ ಕೋರ್ಟ್ನ ಮೊರೆ ಹೋದರು. ನೋಡಿ, ನಾವು ಹತ್ತು ಇಂಪಾರ್ಟೆಂಟ್ ಬಿಲ್ಗಳನ್ನು ಪಾಸ್ ಮಾಡು ಅಂದರೆ ಮೊದಲು ಮರಿ ಮರುಪರಿಶೀಲನೆ ಅಂತ ವಾಪಸ್ ಕಳಿಸಿದರು. ಮರುಪರಿಶೀಲನೆ ಮಾಡಿ ಮತ್ತೆ ಕಳಿಸಿದ್ವಿ, ಮತ್ತೆ ಕಳಿಸಿದ್ದನ್ನು ಹಾಗೆ ಇಟ್ಕೊಂಡು ಕೂತಿದ್ದಾರೆ, ನಮಗೆ ನ್ಯಾಯ ಕೊಡಿ ಅಂತ. ಅಲ್ಲಿ ಇಬ್ಬರ ಖಂಡಪೀಠ ಅಂದರೆ ಡಿವಿಷನ್ ಬೆಂಚ್, ಒಬ್ಬರು ಜಸ್ಟಿಸ್ Pardiwala ಅವರು, ಇನ್ನೊಬ್ಬರು ಮಹದೇವನ್. JusticeJBPardiwala ಯಾರು ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾರು ನಮ್ಮ ಈ ನೂಪುರ್ ಶರ್ಮಾ ಪ್ರಕರಣದಲ್ಲಿ ಆಕೆ ಎಲ್ಲ ಕೇಸ್ಗಳನ್ನ ಕ್ಲಬ್ ಮಾಡಿ ಒಂದೇ ಕಡೆ ಮಾಡಿ ನಾನು ಕೋರ್ಟ್ಗೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ, ಬೇರೆ ಬೇರೆ ಊರುಗಳಲ್ಲಿದ್ದರೆ ನನ್ನ ಮೇಲೆ ದಾಳಿ ಮಾಡುವ ಸಂಭವ ಇದೆ, ಈ ಶಾಂತಿ ಬಾಂಧವರು ಇದ್ದಾರಲ್ಲ ಅವರು ಎಲ್ಲಿ ಬೇಕಲ್ಲಿ ನನ್ನ ಅಟ್ಯಾಕ್ ಮಾಡ್ಬೋದು, ಸರ್ತನ್ಸೆ ಜೂದಾ ಅಂತ ಎಲ್ಲ ಕಡೆ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ನನ್ನ ತಲೆಗೆ ದುಡ್ಡನ್ನು ಕಟ್ಟಿದ್ದಾರೆ ನಾನು ಕೊಲೆ ಮಾಡಲಿಕ್ಕೆ, ದಯವಿಟ್ಟು ಒಂದೇ ಕಡೆ ಕೇಸ್ ಮಾಡಿ ಅಂದಾಗ ನೀನು ರಾಷ್ಟ್ರದ ಕ್ಷಮೆ ಕೇಳಬೇಕು, ನಿನಗೆ ರತ್ನಗಂಬಳಿ ಹಾಸಿ ಕೋರ್ಟಿಗೆ ಕರ್ಕೊಂಡು ಹೋಗೋಕ್ಕಾಗತ್ತಾ ಅಂತೆಲ್ಲ ಇವರು ಹೇಳಿಕೆ ಕೊಟ್ಟಿದ್ರು JusticeJBPardiwala. ಇವರು ಎರಡು ಕಾಲು ವರ್ಷ ಈ ದೇಶದಲ್ಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿ ಬರಲಿದ್ದಾರೆ. ಎಚ್ಚರದಿಂದ ಇರಬೇಕು ನಾವು, ನೀವು ಜಾಗೃತರಾಗಿರ್ಬೇಕಾದ ಸಂದರ್ಭ. ಇನ್ನೊಂದು ಪ್ರಕರಣದಲ್ಲಿ ಇವರು ಗುಜರಾತ್ನಲ್ಲಿ ಮೀಸಲಾತಿಗೆ ಸಂಬಂಧಪಟ್ಟಂಥ ಒಂದು ವಿಧೇಯಕದ ಸಂದರ್ಭದಲ್ಲಿ ಇಡೀ ಗುಜರಾತ್ ಅಲ್ಲೋಲ ಕಲ್ಲೋಲ ಆಗುವ ಹಾಗೆ ತೀರ್ಪನ್ನು ಬರೆದಿದ್ರು. ಕೊನೆಗೆ ಯಾವಾಗ ಗಲಾಟೆ ಆಗ್ಲಿಕ್ಕೆ ಶುರುವಾಯಿತು ಅವಾಗ ಜೆ ಬಿ ಪಾರ್ದಿವಾಲ ಆ ಪ್ರಕರಣವನ್ನು ವಾಪ ಆ ತೀರ್ಪನ್ನು ವಾಪಸ್ ತಗೊಂಡಿದ್ರು. ಈ ಹಿನ್ನೆಲೆ ಇರುವಂಥ ಜಡ್ಜ್ ಏನು ಮಾಡ್ತಾರೆ, ಆರ್ ಎನ್ ರವಿ ಪ್ರಕರಣ, ರಾಜ್ಯಪಾಲ ಆರ್ ಎನ್ ರವಿ ಪ್ರಕರಣ, ಎಂ ಕೆ ಸ್ಟಾಲಿನ್ ಪ್ರಕರಣ, ತಮಿಳುನಾಡು ಸರ್ಕಾರದ ಪ್ರಕರಣ ಬಂದ ಸಂದರ್ಭದಲ್ಲಿ ರಾಜ್ಯಪಾಲರು ರಾಷ್ಟ್ರಪತಿಯವರು ಯಾವುದೇ ವಿಧೇಯಕ ಬಂದ ಸಂದರ್ಭದಲ್ಲಿ ಅದನ್ನು ಮೂರು ತಿಂಗಳ ಅವಧಿಯೊಳಗಡೆ ಅದನ್ನು ಇತ್ಯರ್ಥಪಡಿಸಬೇಕು. ಇತ್ಯರ್ಥಪಡಿಸದೇ ಇದ್ದರೆ ವಾಪಸ್ ಹಾಕಬೇಕು. ಹಾಕದೆ ಹೋದರೆ ಆ ಬಿಲ್ ಪಾಸ್ ಆಗಿದೆ ಅಂತ ತಿಳ್ಕೋಬೇಕು. ಅಂದರೆ ಅದು ಅದನ್ನು ನೀವು ವಿಧೇಯಕ ಇದ್ದದ್ದನ್ನು ಆ್ಯಕ್ಟಾಗಿ ಪರಿವರ್ತಿತಗೊಂಡಿದೆ ಅಂತ ನೀವು ತಿಳ್ಕೋಬೇಕು ಅಂತ ಒಂದು ಆರ್ಡರ್ ಮಾಡಿಬಿಟ್ರು ಏಪ್ರಿಲ್ ಎಂಟನೇ ತಾರೀಕು. ಏನ್ರಿ ಇದು? ಅಲ್ಲ ರೀ, ರಾಷ್ಟ್ರಪತಿಯವರೇ ಇವರ ನೇಮಕಾತಿಯನ್ನು ಮಾಡೋದು, ಅವ್ರದೇ ಸಹಿ ಇರೋದು ಅದಕ್ಕೆ ಜಡ್ಜ್ಗಳಿಗೆ. ಅಂತ ರಾಷ್ಟ್ರಪತಿಯವರು ನೀವು ಮೂರು ತಿಂಗಳೊಳಗೆ ಇತ್ಯರ್ಥಪಡಿಸಿ ಅಂತ ಕೋರ್ಟು ಅವರ ವಿವೇಚನೆ, ಅವರ ಏನು ಅಧಿಕಾರ ಇದೆ ಅದನ್ನು ಪ್ರಶ್ನಿಸಿ ಅದರ ಮೇಲೆ ಪರಮಾಧಿಕಾರವನ್ನು ಯಾವಾಗ ಈ ಜಡ್ಜು ತೋರಿಸ್ತಾರೋ, ತೋರಿಸಿದ ತಕ್ಷಣ ಇಡೀ ದೇಶ ಅಲ್ಲೋಲ ಕಲ್ಲೋಲ ಆಗಿ ಹೋಗುತ್ತೆ, ಸಂದಿಗ್ಧತೆಗೆ ಸಿಲುಕತ್ತೆ. ಆವಾಗ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಹದಿನಾಲ್ಕು ಪ್ರಶ್ನೆಗಳನ್ನು ಕೇಳ್ತಾರೆ ಕೋರ್ಟ್ಗೆ. ಹದಿನಾಲ್ಕು ಪ್ರಶ್ನೆಗಳು ಹೇಗಿದಾವೆ ಅಂದರೆ ಒಂದಕ್ಕಿಂತ ಒಂದು ಬಾಣ ಬಿಟ್ಟಂಥ ಪ್ರಶ್ನೆಗಳು. ಆ ಫೈಲ್ನ ಇಟ್ಕೊಂಡು ಸುಮ್ಮನೆ ಕೂತಿರತ್ತೆ supreme court. Justice B R Gavai ಅವರು ಏನು ಮಾಡ್ತಾರೆ, ಸಂವಿಧಾನ ಪೀಠ ರಚನೆ ಮಾಡ್ತಾರೆ. ಅದಕ್ಕೆ ಅವ್ರು ಕೇಳಿರೋದು ಪ್ರಶ್ನೆ, ಇದಕ್ಕೆ ಉತ್ತರ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾಕ್ಕೆ ಪತ್ರ ಬರೀತಾರೆ ರಾಷ್ಟ್ರಪತಿಯವರು. ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅದಕ್ಕೆ ಸಂವಿಧಾನ ಪೀಠವನ್ನು ಘಟನೆ ಮಾಡ್ತಾರೆ. ಅದಕ್ಕೆ ಮೊದಲನೇದಾಗಿ ಸಂವಿಧಾನ ಪೀಠದಲ್ಲಿ ಐದು ಜನ ಜಡ್ಜ್ ಇರೋದನ್ನು ನಾವು ಒಪ್ಕೊಳ್ಳಿಕ್ಕಾಗಲ್ಲ ಇವತ್ತಿನ ಕಾಲಘಟ್ಟದಲ್ಲಿ. ಯಾಕೆಂದರೆ ಈ ಐದು ಜನ ಇರೋದಕ್ಕೆ ಸಂವಿಧಾನ ಪೀಠ ಅಂತ ಕರೀತಾ ಇದ್ದದ್ದು ಯಾವಾಗ? ಒಂಬತ್ತು ಜನ ಜಡ್ಜ್ಗಳಿದ್ದಂಥ ಸುಪ್ರೀಂ ಕೋರ್ಟ್ ಇದ್ದಾಗ ಅದರ ಐವತ್ತೈದು ಐವತ್ತೊಂದು ಪರ್ಸೆಂಟ್ ಅಂದರೆ ಅರ್ಧಕ್ಕಿಂತ ಹೆಚ್ಚು. ಹಾಗೆ ಐದು ಜನರು, ಒಂಬತ್ತು ಜನರ ಸುಪ್ರೀಂ ಕೋರ್ಟ್ನ ಸಂದರ್ಭದಲ್ಲಿ ಐದು ಜನ ಇದ್ದದ್ದಕ್ಕೆ ಸುಪ್ರೀಂ ಕೋರ್ಟ್ನ ಸಂವಿಧಾನ ಪೀಠ ಅಂತ ಕರಿತೀವಿ. ಈಗ ಮೂವತ್ತ್ನಾಲ್ಕು ಜನ ಜಡ್ಜ್ ಇದ್ದಾರೆ. ಮೂವತ್ತ್ನಾಲ್ಕು ಜನ ಜಡ್ಜ್ ಇದ್ದಾಗ ಸಂವಿಧಾನ ಪೀಠ ಮಾಡೋದಂದ್ರೆ ಏನು ಮಾಡಬೇಕು? ಹದಿನೇಳಕ್ಕಿಂತ ಹೆಚ್ಚು ಜನ ಜಡ್ಜ್ಗಳಿದ್ದು ಇದರ ಕುರಿತು ತೀರ್ಪನ್ನು ಕೊಡಬೇಕು. ಸಾಂವಿಧಾನಿಕ ವಿಷಯ ಆಗಿರೋದ್ರಿಂದ ಅದರ ಬಗ್ಗೆ ಗಾಂಭೀರ್ಯ ಇರೋದಾದರೆ ಹದಿನೆಂಟು ಅಥವಾ ಹತ್ತೊಂಬತ್ತು ಜನ ಇರಬೇಕು. ಇಲ್ಲಿ ಇಬ್ಬರೇ ಜಡ್ಜ್ ಇದ್ದೇ ಇಡೀ ಸಂವಿಧಾನವನ್ನು ಗಾಳಿಗೆ ತೂರಿ ತಮಗೆ ಬೇಕಾದಾಗೆ ರೀರೈಟಿಂಗ್ the constitution ಅಂತಾರೆ ಅದಕ್ಕೆ. ಈ ಜ ಜೆ ಬಿ ಪಾರ್ದಿವಾಲಾ ಮಾಡಿರೋ ಕೆಲಸ ಇದೆಯಲ್ಲ, ರೀರೈಟಿಂಗ್ the constitution, ಕಾನ್ಸ್ಟಿಟ್ಯೂಷನ್ನ ತಿದ್ದುಪಡಿ ಮಾಡುವ ಕೆಲಸ ಶಾಸಕಾಂಗದ್ದು. ಜನರಿಂದ ಆಯ್ಕೆಯಾದಂಥ ಜನಪ್ರತಿನಿಧಿಗಳು ಸಂಸತ್ತಿನಲ್ಲಿ ಮಂಡನೆ ಮಾಡಿ ಚರ್ಚೆ ಮಾಡಿ ಅದನ್ನು ಪಾಸ್ ಮಾಡಿಸೋದು. ಕೆಳಗಿನ ಮನೆಯಲ್ಲಿ ಪಾಸ್ ಆದಮೇಲೆ ಮೇಲ್ಮನೆ ಹೋಗುತ್ತೆ ರಾಜ್ಯಸಭೆಗೆ, ಅಲ್ಲಿ ಪಾಸ್ ಆದಮೇಲೆ ರಾಷ್ಟ್ರಪತಿ ಹತ್ರ ಹೋಗುತ್ತೆ, ರಾಷ್ಟ್ರಪತಿ ಹತ್ರ ಸಹಿ ಆದಮೇಲೆ ಅದು ಕಾಯ್ದೆಯಾಗಿ ಪರಿವರ್ತಿತ ಆಗತ್ತೆ, ಸಂವಿಧಾನದ ತಿದ್ದುಪಡಿ ಆಗತ್ತೆ. ಇಲ್ಲಿ ಹಂಗಲ್ಲ, ಇಬ್ಬರು ಜಡ್ಜ್ ಕೂತ್ಕೊಂಡು ಸಂವಿಧಾನವನ್ನೇ ರೀರೈಟ್ ಮಾಡಿಬಿಟ್ಟಂಥ ಪ್ರಕರಣ ಇದು. Rarest of the rare case. ಯಾವಾಗ ಈ ರೀತಿಯಾದಂಥ ಘೇರವನ್ನು ಹಾಕತ್ತೋ ರಾಷ್ಟ್ರಪತಿಯವರ ಪತ್ರ, ಆವಾಗ ಇದ್ರ ಮೇಲೆ ಐದು ಜನರ ಬೆಂಚನ್ನು ಮಾಡ್ತಾರೆ. ಆವಾಗ ಈ ಸ್ಟಾಲಿನ್ ಏನು ಮಾಡ್ತಾರೆ ಗೊತ್ತಾ? ಯಾವ್ಯಾವ ರಾಜ್ಯದ ತಗಾದೆಗಳಿದಾವೆ, ಇತ್ಯರ್ಥ ಆಗಲಾರದ ಪ್ರಕರಣಗಳಿದಾವೆ, ಆ ಸರ್ಕಾರಗಳೆಲ್ಲ ಇದರಲ್ಲಿ ಪಾರ್ಟಿ ಆಗುವ ಹಾಗೆ ಮಾಡ್ತಾರೆ. ಕರ್ನಾಟಕ, ಕೇರಳ, ಎಲ್ಲ ರಾಜ್ಯಗಳು ಇದರಲ್ಲಿ ಪಾರ್ಟಿ ವಾದ ಮಂಡನೆ. ನೋಡಿ ಎಂಥ ವಿಚಿತ್ರ ಅಂದರೆ, ಮೊದಲನೇದಾಗಿ ಸುಪ್ರೀಂ ಕೋರ್ಟು ಈ ರೀತಿ ಇಬ್ಬರು ಜಡ್ಜ್ ಮಾಡಿದ ಸಂದರ್ಭದಲ್ಲಿ ಅವರಿಗೆ ಒಂದೋ ಯಾವ ಜಡ್ಜ್ ಈ ರೀತಿ ತೀರ್ಪನ್ನು ಕೊಟ್ಟಿದ್ದಾರೋ ಅವರಿಗೆ ಶಿಕ್ಷೆಯನ್ನು ವಿಧಿಸಬೇಕು. ಏನಾದರೂ ಅವ್ರಿಗೆ ಅವ್ರಿಗೆ ಡಿ ಇದನ್ನು ಹಿಂಬಡ್ತಿ ಮಾಡೋದು ಅಥವಾ ಅಮಾನತು ಮಾಡೋದು ಏನಾದರೂ ಒಂದು ಮಾಡಬೇಕು. ಯಾಕಂದ್ರೆ ಈಗ ಜಡ್ಜ್ಗಳ ನೇಮಕಾತಿ, ಜಡ್ಜ್ಗಳ ಬಡ್ತಿ, ಜಡ್ಜ್ಗಳ ವರ್ಗಾವಣೆ ಎಲ್ಲವನ್ನೂ ಕೋರ್ಟೇ ಮಾಡೋದ್ರಿಂದ, ಕೊಲೆಜಿಯಮ್ಮೇ ಮಾಡೋದ್ರಿಂದ ಈ ಕೆಲಸವನ್ನು ಅವರೇ ಮಾಡಬೇಕು. ಹಾಗೆ ಮಾಡಲಾರದೆ ಸುಮ್ಮನಿದ್ದು ಈ ರೀತಿ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡದ್ದು ಅಂಥದ್ರಲ್ಲಿ ಇದನ್ನು ವಾದ ಮಂಡನೆಗೆ ಇಡ್ತಾರೆ. ಆವಾಗ ಸರ್ಕಾರದ ಪರವಾಗಿ ವಕೀಲರು ವಾದ ಮಂಡನೆ ಮಾಡ್ತಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ. ಹೇಗೆ ರಾಷ್ಟ್ರಪತಿಯವರಿಗೆ ನೀವು ಕಾಲವನ್ನು ಕಾಲಮಿತಿಯನ್ನು ಹೇರ್ತೀರಿ, ಹೇಗೆ ರಾಜ್ಯಪಾಲರಿಗೆ ಈ ರೀತಿಯಾಗಿ ಮಾಡಿಕೊಡ್ತೀರಿ, ಏಕೆಂದರೆ ಅವ್ರಿಗೆ ಪಾಕೆಟ್ ಬಿಟ್ಟು ಅಂತ ಅವ್ರಿಗೆ ಅವಕಾಶ ಇರುತ್ತೆ. ಯಾವುದೋ ಒಂದು ಪ್ರಕರಣದಲ್ಲಿ ಇದ್ದಕ್ಕಿದ್ದಾಗೆ ಒಂದು ರಾಜ್ಯ ತಾನು ಸ್ವತಂತ್ರ ಅಂತ ಘೋಷಿಸುವಂಥ ವಿಧೇಯಕ ಪಾಸ್ ಆಗ್ಬಿಟ್ರೆ ಅವಾಗ ಅದಕ್ಕೆ ಸಹಿ ಮಾಡೋಕ್ಕಾಗತ್ತಾ? ಏನು ಮಾಡೋಕ್ಕಾಗಲ್ಲ. ವಾಪಸ್ ಹಾಕಿದರೆ ಮತ್ತೆ ಹಾಕ್ತಾರೆ ಅವ್ರು ಮರುಪರಿಶೀಲನೆ ಅಂತ ಚರ್ಚೆ ನಡೀತದೆ. ಅದಕ್ಕೆ ಯಾವಾಗ ಈ ರೀತಿ ಆಗತ್ತೆ, ಕೊನೆಗೆ ವಿಧಿ ಇಲ್ಲದೆ ಇದರ ತೀರ್ಪನ್ನು ಕಾಯ್ದಿರಿಸಲಾಗಿತ್ತು. ನಿನ್ನೆ ಅದರ ತೀರ್ಪನ್ನು ಕೊಟ್ಟು ಹೇಳ್ತದೆ supreme court, justice B R Gavai ಅವರ ಸಂವಿಧಾನ ಪೀಠ ಹೇಳುತ್ತೆ, ಯಾವುದೇ ಕಾರಣಕ್ಕೂ ರಾಷ್ಟ್ರಪತಿಯವರಿಗೂ ಹಾಗೂ ರಾಜ್ಯಪಾಲರಿಗೂ ಈ ರೀತಿಯದಾಗಿ ಸಮಯದ ನಿರ್ಬಂಧವನ್ನು ಹೇರುವುದು ಸಲ್ಲ.
ಹಾಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟೀಕರಣವನ್ನು ಕೊಟ್ಟಿದೆ. ಅಷ್ಟೇ ಅಲ್ಲ, ರಾಜ್ಯಪಾಲರು ರಾಷ್ಟ್ರಪತಿಗಳು ಸಮಯದ ಅವಧಿಯೊಳಗೆ ರಾಜ್ಯಪಾಲರು ಸಮಯದ ಅವಧಿಯೊಳಗೆ ಫೈಲ್ಗಳನ್ನು ವಿಲೇವಾರಿ ಮಾಡಬೇಕು, ಮಾಡಲಿಕ್ಕೆ ಆಗದೆ ಸಂದರ್ಭದಲ್ಲಿ ವಾಪಸ್ ಕೊಡಬೇಕು. ಇದನ್ನು ಹಾಗೆ ಇಟ್ಕೊಂಡು ಕೊಡುವ ಹಾಗಿಲ್ಲ. ತೀರ rarest of the rare case ಬಂದಾಗ ಆಯಾ ರಾಜ್ಯಗಳು ಕೋರ್ಟಿನ ಬಾಗಿಲನ್ನು ತಟ್ಟಬಹುದು. ಆವಾಗ ಇದರ ಕುರಿತು ಕೋರ್ಟು ಮುಂದೆ ವಿಚಾರಣೆಗೆ ಕೈಗೊಳ್ಳಬಹುದು ಅಂತ. ಇಲ್ಲಿ ಮಜಾ ಏನಂದರೆ, ಅವರು ಒಂದು ನೂರ ನಲವತ್ತೆರಡನ್ನು ಬಳಸ್ಕೊಂಡಿದ್ದಾರೆ. ಅನುಚ್ಛೇದ ಒನ್ ಫಾರ್ಟಿ ಟೂ ಪ್ರಕಾರ ಸುಪ್ರೀಂ ಕೋರ್ಟ್ಗೆ ಒಂದು ವಿವೇಚನಾ ಇದು ಇದೆ ಅಂತ, ಅಧಿಕಾರ ಇದೆ. ಈ ಸಂದರ್ಭದಲ್ಲಿ ಈ ರೀತಿಯಾದಂಥ ಸಂದಿಗ್ಧತೆ ಬಂದಾಗ ಕೋರ್ಟು ಅದರಲ್ಲಿ ಸಂವಿಧಾನದ ಸಂದಿಗ್ಧತೆಯ ಪ್ರಶ್ನೆ ಬಂದಾಗ ಕೋರ್ಟು ಅದರಲ್ಲಿ ಮಧ್ಯಪ್ರವೇಶ ಮಾಡಬಹುದು ಅಂತ ಒಂದಿದೆ. ಅದನ್ನು ಬಳಸಿಕೊಂಡು ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರು. ಹಾಗಾದರೆ ಅನುಚ್ಛೇದ ಎರಡುನೂರು ಅಂತ ಒಂದಿದೆ, ಅದರ ಪ್ರಕಾರ ಏನು? ಅದು ಪರಮಾಧಿಕಾರ. ಅದು ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಜಡ್ಜ್ಗಳಿಗೆ ಆಗೋದೇ ಇಲ್ಲ. ನಮ್ಮಲ್ಲಿ ಏನಾಗಿದೆ ಅಂದರೆ, ಜಡ್ಜ್ಗಳು ಎಲ್ಲದಕ್ಕೂ ಕಾಲಮಿತಿಯನ್ನು ವಿಧಿಸಬಹುದು, ಎಲ್ಲದರ ಎಲ್ಲದಕ್ಕೂ ಕುರಿತು ಅವರು ತೀರ್ಪನ್ನು ಕೊಡಬಹುದು ಅಂತಿದೆ. ಯಾವುದ್ರ ಬಗ್ಗೆ? ಯಾವುದು ಈ ಮಾಲ್ಗಳಿರ್ತಾವಲ್ಲ, ಮಾಲ್ನಲ್ಲಿ ಮಲ್ಟಿಪ್ಲೆಕ್ಸ್ನಲ್ಲಿ ಪಾಪ್ಕಾರ್ನ್ ರೇಟ್ ಎಷ್ಟು ಇಡಬೇಕು ಅನ್ನೋದನ್ನು ಸುಪ್ರೀಂ ಕೋರ್ಟ್ ತೀರ್ಪು ಕೊಡಬಹುದು. ರಸ್ತೆನಲ್ಲಿ ಬೀದಿಯಲ್ಲಿ ಓಡಾಡುವ ನಾಯಿಗೆ ಶೆಲ್ಟ್ರಿಯಲ್ಲಿ ಮಾಡ್ತಾಯಿದ್ರೆ ಎಷ್ಟು ಎಕರೆ ಜಾಗದಲ್ಲಿ ಮಾಡ್ತಾಯಿದ್ರೆ ಅದಕ್ಕೆ ಆಹಾರ ಹೇಗೆ ವ್ಯವಸ್ಥೆ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಡ್ಬೋದು. ಎಲ್ಲ ವಿಷಯದ ಬಗ್ಗೆ ತೀರ್ಪನ್ನು ಕೊಡ್ಬೋದು. ಗಂಡ ಹೆಂಡತಿ ಸಂಸಾರ ಮಾಡುವಾಗ ಹೆಂಡತಿ ಅನೈತಿಕ ಸಂಬಂಧವನ್ನು ಇಟ್ಕೊಂಡ್ರೆ ಅದು ಕಾನೂನು ಬಾಹಿರವ ಕಾನೂನು ಬದ್ಧವ, ಆಕೆಗೆ ಹಕ್ಕಿದೆಯಾ, ಅದು ಸುಪ್ರೀಂ ಕೋರ್ಟ್ ತೀರ್ಪು ಮಾಡುತ್ತೆ. ಸುಪ್ರೀಂ ಕೋರ್ಟ್ ಕೊಡಲಾರದ ವಿಷಯಗಳಲ್ಲಿ ಎಲ್ಲದರ ಕುರಿತು ತೀರ್ಪನ್ನು ಕೊಡುತ್ತೆ ಅಂತ ಒಂದು ಈಗ ಇರುವಂಥ ಪರಿಸ್ಥಿತಿಯಲ್ಲಿ ನಮ್ಮ ನರೇಟಿವ್ ಇರೋದು, ದೇಶದಲ್ಲಿ ಮನೋಗಾಥೆ ಇರೋದಾಗಿದೆ. ಆದರೆ ಕೋರ್ಟು ಹೀಗೆ ಸಂದಿಗ್ಧತೆ ಬಂದಾಗ, ಇಬ್ಬರು ಜಡ್ಜ್ಗಳು ಈ ರೀತಿ ಪರಮಾಧಿಕಾರವನ್ನು ಬಳಸಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡಾಗ ಅವರಿಗೆ ಕ್ರಮ ಕೈಗೊಳ್ಳುವಲ್ಲಿ ಯಾಕೆ ವಿಫಲ ಆಗತ್ತೆ? ಆವಾಗಲೂ ನೀವು ನ್ಯಾಯದ ಪರವಾಗಿ ನಿಲ್ಬೇಕಲ್ವ? ಯಾಕಂದ್ರೆ ನಿಮ್ಮದೇ ಜಡ್ಜ್ಗಳು ಮಾಡಿರುವ ತಪ್ಪಿಗೆ. ಈಗ ಜಡ್ಜ್ಗಳ ನೇಮಕಾತಿ ನೀವು ಮಾಡ್ತೀರಿ, ಜಡ್ಜ್ಗಳ ಟ್ರಾನ್ಸ್ಫರ್ ನೀವು ಮಾಡ್ತೀರಿ, ಜಡ್ಜ್ಗಳ ಕುರಿತು ಎಲ್ಲ ವಿಚಾರಗಳನ್ನು ನೀವೇ ಮಾಡ್ತೀರಿ. ಅದನ್ನು ಯಾವತ್ತೂ ನೀವು ಜನಪ್ರತಿನಿಧಿಗಳಿಗೆ ಬಿಟ್ಟುಕೊಡೋದಿಲ್ಲ. ಎನ್ ಜೆ ಎಸ್ ಸಿ ಮಾಡಿದಾಗ ಅದನ್ನು ಒಪ್ಕೊಳ್ಳಿಲ್ಲ. ಏಕೆಂದರೆ ರಾಜಕಾರಣಿಗಳು ಭ್ರಷ್ಟರಿರ್ತಾರೆ, ಪಾರದರ್ಶಕವಾಗಿ ಮಾಡೋದಿಲ್ಲ ಅಂತ ನಿಮ್ಮ ಮನಸ್ಥಿತಿ ಇದೆ, ಪೂರ್ವಾಗ್ರಹ ಪೀಡಿತರಾಗಿದ್ದೀರಿ. ನೀವು ಸರಿಯಾಗಿದ್ದೀರಿ ಅಂತ ನಾವು ಹೇಗೆ ಒಪ್ಕೊಳ್ಳೋದು? ರಾಜಕಾರಣಿಗಳು ತಪ್ಪು ಮಾಡಿದರೆ ಐದು ವರ್ಷಕ್ಕೆ ನಾವು ಶಿಕ್ಷೆ ಕೊಡ್ತೀವಿ ಅವ್ರಿಗೆ. ನಿಮ್ಮಿಂದ ತಪ್ಪಾದರೆ ಅರವತ್ತೈದು ವರ್ಷದವರೆಗೂ ನಾವೇನು ಮಾಡ್ಲಿಕ್ಕೆ ಆಗೋದೇ ಇಲ್ವಾ? ಅದು ಪ್ರಶ್ನೆ ಮಾಡಬೇಕಾದಂಥ ವಿಚಾರ ಅಲ್ವಾ?
ಹಾಗೆ ಪ್ರಶ್ನೆ ಮಾಡಬೇಕು ಅಂದರೆ ಹೇಗೆ ಪ್ರಶ್ನೆ ಮಾಡಬೇಕು? ಇದೆಲ್ಲವೂ ಚರ್ಚೆ ಆಗಬೇಕಾದಂಥ ವಿಚಾರ ಈಗ. ಆಮೇಲೆ ಈಗ ತೀರ್ಪನ್ನು ಕೊಟ್ಬಿಟ್ಟಿದ್ದಾರೆ ಅವರಿಬ್ಬರು ಜಡ್ಜ್ಗಳು, ಒಂದು Justice J B Pardiwala, Justice Mahadevan. ಆ ತೀರ್ಪಿಗೆ ನೀವು ತೀರ್ಪು ಕೊಟ್ಟಿಲ್ಲ. ಈಗ ನೀವೇನು ಮಾಡಿದ್ದೀರಿ? ರಾಷ್ಟ್ರಪತಿಯವರು ಬರೆದ ಪತ್ರಕ್ಕೆ ನೀವು ಉತ್ತರವನ್ನು ಕೊಟ್ಟಿದ್ದೀರಿ, ಅದು ತೀರ್ಪಾಗೋದಿಲ್ಲ. ಅದು ತೀರ್ಪಾಗಬೇಕಂದ್ರೆ ಏನು ಮಾಡಬೇಕು? ಮತ್ತೆ ಅದಕ್ಕೆ ರಿವ್ಯೂ ಪಿಟಿಷನ್ ಹಾಕಬೇಕಾ? ಅದ್ರ ಕುರಿತು ಸ್ಪಷ್ಟೀಕರಣ ಆಗಬೇಕು. ಅಲ್ಲದೆ ಹೋದರೆ ಈಗ ಅವರು ಕೊಟ್ಟಿರುವ ತೀರ್ಪು ಚಾಲ್ತಿಯಲ್ಲೇ ಇದ್ದಂಗೆ ಆಗತ್ತಲ್ವಾ? ಇದು ಕೇಸಲ್ಲ. ಈಗ ಈಗ ಜೆ ಬಿ ಪಾರ್ದಿವಾಲಾ ಮುಂದೆ ಎಂ ಕೆ ಸ್ಟಾಲಿನ್ ಹಾಕಿರೋದು ಕೇಸು, ಅದಕ್ಕೆ ಅವರು ತೀರ್ಪು ಕೊಟ್ಟರು. ನೀವು ಅದನ್ನು ರಿವ್ಯೂ ಪಿಟಿಷನ್ ಮಾಡೋದಾದರೆ ಅದೇ ಬೆಂಚ್ಗೆ ಹೋಗಿ ರಿವ್ಯೂ ಪಿಟಿಷನ್ಗೆ ಅಪ್ಲೈ ಮಾಡಬೇಕು. ರಾಷ್ಟ್ರಪತಿಗಳು ಪತ್ರ ಹಾಕಿದರು, ಪತ್ರಕ್ಕೆ ನೀವು ಉತ್ತರ ಕೊಟ್ರಿ, ಇದು ತೀರ್ಪು ಹಾಗೆ ಇದೆ, ಇದು ಇಲ್ಲಿ ಉತ್ತರ ಮಾತ್ರ ಬಂದಿರೋದು. ಆ ಉತ್ತರವನ್ನು ಈಗ ಉತ್ತರಕ್ಕೆ ಸಿಂಧುತ್ವ ಇದೆ ಅಂತ ಪರಿಭಾವಿಸಬೇಕಾ ಅಥವಾ ತೀರ್ಪಿಗೆ ಸಿಂಧುತ್ವ ಇದೆ ಅಂತ ಪರಿಭಾವಿಸಬೇಕಾ? ಇದು ನೆನೆಗುದಿಗೆ ಬಂದಿರುವಂಥ ವಿಚಾರ. ನೋಡಿ, ಜಡ್ಜ್ಗಳು ಪರಮಾಧಿಕಾರವಂತ ತಿಳ್ಕೊಂಬಿಟ್ರೆ, ನಮ್ಮ ವಿವೇಚನೆಗೆ ಎಲ್ಲ ಇದೆ ಅಂತ ತಿಳ್ಕೊಂಬಿಟ್ರೆ ಏನೆಲ್ಲ ಎಡವಟ್ಟಾಗ್ತವೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಏನು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ಹೇಳ್ತೇನೆ ನಾನು ನಿಮಗೆ, ಕಾಶ್ಮೀರದಲ್ಲಿ ಸ್ಥಿತಿ ಹೇಗೋ ಒಂದು ಲೆವೆಲಿಗೆ ಬಂದು ನಿಂತಿತ್ತು. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡಿದರು, ಕಲ್ತೂರಾಟ ನಿಂತು ಹೋಗಿತ್ತು. ಅಲ್ಲಿ ಯಾವುದೇ ರೀತಿಯಾದಂಥ ಬಾಂಬ್ ದಾಳಿ ಆಗಲಿ ಮತ್ತೊಂದಾಗಲಿ ಏನೂ ಇಲ್ಲದೆ ವಾತಾವರಣ ಸರಿಯಾಗಿತ್ತು. ಅಲ್ಲಿ ಚುನಾವಣೆ ಯಾವಾಗ ಮಾಡಬೇಕು ಅಂತ ಸಂಸತ್ತು ತೀರ್ಮಾನ ಮಾಡುತ್ತೆ, ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳು ಹೋಗ ಗೃಹ ಸಚಿವಾಲಯ ತೀರ್ಮಾನ ಮಾಡುತ್ತೆ. ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡುತ್ತೆ, ಏನಂತ? ಡಿಸೆಂಬರ್ ಒಳಗಡೆ ನೀವು ಚುನಾವಣೆಯನ್ನು ನಡೆಸಬೇಕು. ಅದು ಸಂವಿಧಾನಿಕವಾಗಿ ಸಂವಿಧಾನಬದ್ಧವಾದಂಥ ಕೆಲಸ. ಅದು ಯಾವುದೇ ಕಾರಣಕ್ಕೂ ನೀವು ಚುನಾವಣೆ ನಡೆಸ್ದೇ ಇರೋ ಹಾಗೆ ಇಲ್ಲ, ಡಿಸೆಂಬರ್ ಒಳಗೆ ಆಗಬೇಕು. ಮೋದಿ ಸರ್ಕಾರ ಅನಿರ್ವಾಹವಾಗಿ ವಿಧಿ ಇಲ್ಲದೆ ಚುನಾವಣೆಯನ್ನು ಮಾಡುತ್ತೆ. ದೇಶದ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶ, ಗಡಿ ಪ್ರದೇಶ, ನಿರಂತರವಾಗಿ ಉಗ್ರತೆಯಿಂದ ನಲುಗಿ ಹೋಗಿರುವಂಥ ರಾಜ್ಯ, ಅಲ್ಲಿ ಕೇಂದ್ರದ ಹತೋಟಿ ಇದ್ದಾಗ ಮಾತ್ರ ಅದನ್ನು ತಮ್ಮ ಇದರಲ್ಲಿ ಇಟ್ಕೋಬಹುದು, ನಿಯಂತ್ರಣದಲ್ಲಿ ಇಟ್ಕೋಬಹುದು. ಚುನಾವಣೆ ಮಾಡಿ ಜನಪ್ರತಿನಿಧಿಗಳು ಬಂದ ಕೂಡಲೇ ಅಲ್ಲಿಯ ಸರ್ಕಾರಿ ಅಧಿಕಾರಿಗಳು, ಇಡೀ ಆಡಳಿತ ಯಂತ್ರ ಅಲ್ಲಿಯ ಸ್ಥಳೀಯ ಅಧಿಕಾರಿಗಳ ಕೈಗೆ, ರಾಜಕಾರಣಿಗಳ ಕೈಗೆ ಹೋಗುತ್ತೆ. ಅವಾಗ ಕೇಂದ್ರದ ನಿಯಂತ್ರಣ ಅರ್ಧಕ್ಕರ್ಧ ಹೊರಟೋಗುತ್ತೆ. ಲೆಫ್ಟಿನೆಂಟ್ ಗವರ್ನರ್ ಎಲ್ಲವನ್ನೂ ನಿಭಾಯಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಖನ್ನಾ. ಅವಾಗ ಏನು ಮಾಡಬೇಕು? ಆದರೆ ಸುಪ್ರೀಂ ಕೋರ್ಟ್ ಈ ರೀತಿ ಆರ್ಡರ್ ಮಾಡುತ್ತೆ. ಆರ್ಡರ್ ಮಾಡಿದಾಗ ವಿಧಿ ಇಲ್ಲದೆ ಸರ್ಕಾರ ಚುನಾವಣೆಯನ್ನು ನಡೆಸುತ್ತೆ. ಚುನಾವಣೆ ನಡೆಸಿದ ಮೇಲೆ ಆದಂಥ ಏನು ಅಪಸವ್ಯಗಳಿದ್ದಾವೆ ಅವು ನೀವು ಕಣ್ಣಾರೆ ನೋಡಿದ್ದೀರಿ. ಹಾಗಾದರೆ ಸುಪ್ರೀಂ ಕೋರ್ಟ್ ಏನು ಬೇಕಾದರೂ ಆರ್ಡರ್ ಮಾಡಬಹುದಾ? ಸುಪ್ರೀಂ ಕೋರ್ಟ್ ತಪ್ಪುಗಳನ್ನು ಮಾಡಿದಾಗ ಅದಕ್ಕೆ ಆನ್ಸರೇಬಲ್ ಯಾರು? ಉತ್ತರದಾಯಿ ಯಾರು? ನಾವು ಹೇಗೆ ಜನಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡಬಹುದು, ಅದೇ ರೀತಿ ಸುಪ್ರೀಂ ಕೋರ್ಟನ್ನು ಅಥವಾ ಉಳಿದ ಹೈಕೋರ್ಟನ್ನು ಪ್ರಶ್ನೆ ಮಾಡುವಂಥ ಹಕ್ಕು ಈ ದೇಶದ ನಾಗರಿಕರಿಗೆ ಇಲ್ವಾ? ಇದೆಲ್ಲ ಈಗ ಚರ್ಚೆ ಆಗಬೇಕಾದಂಥ ವಿಚಾರ. ಏನಾಗತ್ತೆ ಮುಂದಿನ ದಿವಸ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.